ಸ್ಪೋರ್ಟ್ಸ್ ಫೌಂಡೇಶನ್ ಪಿ.ಇ.ಎಸ್.ಎ ಸಮ್ಮರ್ ಕ್ಯಾಂಪ್ ಸನ್ಮಾನ್ಯ ಶ್ರೀ ಸಾರಿಗೆ ಹಾಗೂ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿರವರು ಹಾಗೂ ಗ್ಯಾರಂಟಿ ಅಧ್ಯಕ್ಷರಾದ ಎನ್ ನಾಗರಾಜ್ರವರು ಹಾಗೂ ನಿಸರ್ ಅಹಮದ್ರವರು, ಮಕ್ಕನೂರು ಎಲ್ ನಾಗರಾಜ್ ಶೆಟ್ಟಿರವರು, ಭಕ್ತ ವತ್ಸಲ ಮತ್ತು ಇನ್ನು ಎಲ್ಲ ಶಾಲಾ ಶಿಕ್ಷಕಿಯರು ಸೇರಿ ಕಾರ್ಯಕ್ರಮಕ್ಕೆ ಮೊದಲನೆಯ ದಿನ ಚಾಲನೆ ನೀಡಿ ಇಂದು ಕೊನೆಯ ದಿನ ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಗ್ಯಾರಂಟಿ ಅಧ್ಯಕ್ಷರಾದ ಎನ್ ನಾಗರಾಜುರವರು, ಮಹಾನಂದಿ ಸುರೇಶ್ ಕುಮಾರ್ ರವರು, ಶಿವಮೂರ್ತಿರವರು, ರಾಮಮೂರ್ತಿ ನಾಯ್ಡುರವರು, ಸತೀಶ್ ರವರು ಹಾಗೂ ಇನ್ನೂ ಅನೇಕ ಗಣ್ಯಾತಿ ಗಣ್ಯರು ಪಾಲ್ಗೊಂಡು ಸಮ್ಮರ್ ಕ್ಯಾಂಪನ್ನು ಮಕ್ಕಳ ಡ್ಯಾನ್ಸ್ ವೀಕ್ಷಣೆ ಮಾಡುವ ಮೂಲಕ ಯಶಸ್ವಿ ಮಾಡಿದರು.
ಇವತ್ತು ನಮ್ಮ ಎರಡು ಸಾವಿರದ ಇಪ್ಪತ್ತೈದರ ಪೇಸಾ ಅಕಾಡೆಮಿ ವತಿಯಿಂದ ಸಮ್ಮರ್ ಕ್ಯಾಂಪು ಇವತ್ತು ನಮ್ಮ ಪೇಸಾ ಅಕಾಡೆಮಿಯಿಂದ ಸಮ್ಮರ್ ಕ್ಯಾಂಪು ಎರಡು ಸಾವಿರದ ಇಪ್ಪತ್ತೈದರ ಈ ವರ್ಷ ಸುಮಾರು ಒಂದು ತಿಂಗಳ ಕಾಲ ಈ ಸಮ್ಮರ್ ಕ್ಯಾಂಪ್ ನಡೆದಿದೆ. ಮಕ್ಕಳಿಗೆ ವಾಲಿಬಾಲು, ಬಾಸ್ಕೆಟ್ಬಾಲು, ಅಥ್ಲೆಟ್ಸು ಎಲ್ಲ ಸ್ಪೋರ್ಟ್ಸು ಕೂಡ ಇವತ್ತು ನಮ್ಮ ಪೇಸಾ ಅಕಾಡೆಮಿ ವತಿಯಿಂದ ಎಲ್ಲ ಕೋಚಸ್ಸು ಕೂಡ ಚೆನ್ನಾಗಿ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಇವತ್ತು ಮುಕ್ತಾಯದ ಕಾರ್ಯ ಕಾರ್ಯಕ್ರಮ. ಅದರಲ್ಲಿ ವಿಶೇಷವಾಗಿ ನಮ್ಮ ಅಧ್ಯಕ್ಷರಾದಂಥ ನಮ್ಮ ನಸ ನಿಸಾರ್ ಅಹಮದ್ ಅವರು ಬಂದಿದ್ದಾರೆ. ನಮ್ಮ ಶ್ರೀರಾಮ ವಿದ್ಯಾಲಯ ಅಧ್ಯಕ್ಷರಾದಂಥ ಮಹಾನಂದಿ ಸುರೇಶ್ ಅವರು ಬಂದಿದ್ದಾರೆ. ನಮ್ಮ ಶಿವಮೂರ್ತಿ ಶಿಕ್ಷಣ ಸಂಸ್ಥೆ ವತಿಯಿಂದ ಶಿವಮೂ ಶಿವಮೂರ್ತಿ ಅವರು ಬಂದಿದ್ದಾರೆ. ವಿಶೇಷವಾಗಿ ನಮ್ಮ ರಾಮಮೂರ್ತಿ ಅವರು ಬಂದಿದ್ದಾರೆ, ಸುಖೇಶ್ ರಾಜ್ ಅವರು ಬಂದಿದ್ದಾರೆ. ಇವತ್ತು ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಸ್ಪೋರ್ಟ್ಸು ನಡೆದಿದೆ. ಮಕ್ಕಳನ್ನ ತುಂಬ ಚೆನ್ನಾಗಿ ಕೋಚಸ್ ನೋಡ್ಕೊಂಡಿದ್ದಾರೆ. ಇವತ್ತು ಕೊನೆಯ ದಿನ ಮಕ್ಕಳ ಕೈಯಲ್ಲಿ ಎಲ್ಲ ಡ್ಯಾನ್ಸು ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಯಾವತ್ತು ಮಕ್ಕಳು ಇನ್ನೂ ಹೆಚ್ಚು ಬಂದು ಈ ಕಾರ್ಯಕ್ರಮಕ್ಕೆ ಬಂದು ಸ್ಪೋರ್ಟ್ಸ್ಗೆ ಸೇರ್ಕೋಬೇಕು. ಅದರಲ್ಲಿ ವಿಶೇಷವಾಗಿ ನಮ್ಮ ಕೋಚಸ್ಸು ಈ ವಿಶೇಷ ಲಾಲ್ಬಾಗ್ ಕರ್ಕೊಂಡೋಗಿ ಮಕ್ಕಳಿಗೆ ಬೆಟ್ಟ ಹತ್ತಿಸಿ ಒಳ್ಳೆ ಎಕ್ಸಸೈಸ್ ಮಾಡಿಸಿ ಕರ್ಕೊಂಡು ಬಂದಿದ್ದಾರೆ ಶನಿ ಮೂರು ಶನಿವಾರಗಳು. ಅದರಲ್ಲಿ ವಿಶೇಷವಾಗಿ ಎಲ್ಲ ತರಬೇತಿನೂ ನೀಡಿದ್ದಾರೆ. ಮಕ್ಕಳಿಗೆ ಹೆಲ್ತಿ ಆಗಿದ್ದಾರೆ, ಹೆಲ್ತಿಯಾಗಿ ಇರ್ತಾರೆ. ಅವ್ರಿಗೆ ಇನ್ನೂ ಒಳ್ಳೇದಾಗಲಿ ಅಂತೇಳಿ ನಾನು ಬಯಸ್ತೇನೆ.
ಪೆಸಾ ಕ್ರೀಡಾ ಅಕಾಡೆಮಿ ಸಮ್ಮರ್ ಕ್ಯಾಂಪ್ ಸುಮಾರು ಮೂವತ್ತು ವರ್ಷದಿಂದ ನಡೆಸ್ತಾ ಇದ್ದಾರೆ. ಈ ಇದು ಈ ಎರಡ್ ಸಾವಿರದ ಇಪ್ಪತ್ತೈದನೇ ಮುಕ್ತಾಯ ದಿನ. ಸುಮಾರು ಒಂದು ತಿಂಗಳಿಂದ ಅವರು ನಮ್ಮ ತರಬೇತಿದಾರ ತರಬೇತಿದಾರವರು ಅಚ್ಚುಕಟ್ಟಿಂದ ಅವರು ದಾರರು ಸುಮಾರು ಒಂದು ತಿಂಗಳಿಂದ ಶ್ರಮವಹಿಸಿ ಮಕ್ಕಳಿಗೆ ಒಳ್ಳೆ ತರಬೇತಿಯನ್ನು ಕೊಟ್ಟಿರ್ತಾರೆ. ಇದೇ ಸಮಯದಲ್ಲಿ ನಮ್ಮ ಈ ಪೆಸಾ ಕಾರ್ಯಕ್ರಮದ ಪ್ರೆಸಿಡೆಂಟ್ ಆದ ನಿಸಾರ್ ಅಹಮದ್ ಇದ್ದಾರೆ, ರಾಮಮೂರ್ತಿ ನಾಯ್ಡು ಇದ್ದಾರೆ, ಶಿವಮೂರ್ತಿ ಅವರಿದ್ದಾರೆ. ಇವರೆಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ತುಂಬಾ ಯಶಸ್ವಿಯಾಗಿ ನಡೆಸ್ಕೊಟ್ಟಿರ್ತಾರೆ. ಇದೇ ರೀತಿ ಮುಂದೆ ಕೂಡ ಆ, ಎಲ್ಲ ಪೋ- ಪೋಷಕರ ವರ್ಗದ ನನ್ನ ಒಂದು ಒಂದು ನನ್ನ ಒಂದು ಮೆಸೇಜ್ ಏನಂತಂದ್ರೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನು ಹೆಚ್ಚು ಹೆಚ್ಚು, ಯಾಕೆಂದ್ರೆ ತುಂಬಾ ಅನುಕೂಲ ಇದೆ ಇಲ್ಲಿ. ತುಂಬಾ ಅನುಕೂಲ ಅಂದ್ರೆ ನಾನು ಬಂದು ಸುಮಾರು ಕಂಟ್ರಿಗಳೆಲ್ಲ ಟ್ರಾವೆಲ್ ಮಾಡಿದ್ದೀನಿ. ಬ್ಯಾಂಕಾಕು, ಮಲೇಷ್ಯಾ, ಶ್ರೀಲಂಕಾ ಎಲ್ಲ ಮಾಡಿದ್ದೀವಿ. ಬಟ್ ಇಂಡೋರ್ ಸ್ಟೇಡಿಯಂ ಬಂದ್ಬಿಟ್ಟು ಇದು ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಾ- ಶ್ರೀಮಾನ್ ಎನ್ ನಾಗರಾಜ್, ಕ್ರೀಡಾಸಿ ನಾಗರಾಜ್ ಅವರು ತುಂಬಾ ಅಚ್ಚುಕಟ್ಟಾಗಿ ಇದು ಜನಗಳಿಗೆ ಅನುಕೂಲ ಆಗೋ ಥರ, ಮಕ್ಕಳಿಗೆ ಅನುಕೂಲ ಆಗೋ ಥರ ಮಾಡಿ ಮಾಡಿಕೊಟ್ಟಿದ್ದಾರೆ. ಅದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು ಅಷ್ಟೇ. ಅದು ಪೋಷಕರ ಮೇಲೆ ಡಿಪೆಂಡ್ ಆಗತ್ತೆ ಅದು. ಸೊ ಇದು ಈ ಈ- ಈ ದಿನ ಮುಕ್ತಾಯದ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ವಿಜೃಂಭಣೆಗೆ, ತುಂಬಾ ಚೆನ್ನಾಗಿ ಮುಕ್ತಾಯ ಆಗಿದೆ ಅಂತ ಹೇಳ ಹೇಳೋದಕ್ಕೆ ನಾನು ಬಯಸ್ತೀನಿ.
ಇವತ್ತು ಸಮ್ಮರ್ ಕ್ಯಾಂಪ್ ಮುಕ್ತಾಯದ ದಿನ. ಮಕ್ಕಳೆಲ್ಲ ತುಂಬ ಖುಷಿಯಾಗಿದ್ದಾರೆ. ಕಾರಣ ಅಂತ ಹೇಳಿದ್ರೆ, ಅವರು ಒಳ್ಳೆಯ ತರಬೇತಿಯನ್ನು ಉತ್ತಮ ತರಬೇತಿದಾರರಿಂದ ತಗೊಂಡಿದ್ದಾರೆ. ಇದು ಸಮ್ಮರ್ ಕ್ಯಾಂಪ್ ಅಂತಕ್ಕಂಥದ್ದು ಅವರ ಜೀವನಕ್ಕೆ ಒಂದು ನಾಂದಿ. ಏಕೆ ಅಂತ ಹೇಳಿದ್ರೆ, ಯಾವುದೇ ವಿದ್ಯಾರ್ಥಿಗಳಿಗೆ ಸಮ್ಮರ್ ಕ್ಯಾಂಪಲ್ಲಿ ಪ್ರತಿಯೊಂದು ವಿಚಾರಗಳು ಗೊತ್ತಾಗುತ್ತೆ. ಏನಂತ ಹೇಳಿದ್ರೆ, ಅವರ ಒಂದು ಜೀವನವನ್ನ, ಒಂದು ಗುರಿಯನ್ನು ಹೊಂದಲಿಕ್ಕೆ ಹೇಗಿರಬೇಕು, ಒಂದು ಜೀವನದಲ್ಲಿ ಹೊಂದಾಣಿಕೆ ಯಾವ ರೀತಿ ಇರಬೇಕು, ಸಮಾಜದಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನು ಇಲ್ಲೆಲ್ಲ ಕಲಿಸ್ಕೊಡ್ತಾರೆ. ಇದಕ್ಕೆ ನಿಜಕ್ಕೂ ಒಂದು ಸಹಕಾರ ಅಂತ ಹೇಳಿದ್ರೆ ಕ್ರೀಡಾಶ್ರೀ ಆದಂಥ ನಾಗರಾಜ್ ಅವರು, ಹಾಗೆ ಇದರ ಅಧ್ಯಕ್ಷರಾದಂಥ ಶ್ರೀಮಾನ್ ಡಾಕ್ಟರ್ ನಿಸಾರ್ ಅಹಮದ್ ಸರ್ ಅವರು, ಹಾಗೆ ಎಲ್ಲದಕ್ಕೂ ಹೆಚ್ಚಿನದಾಗಿ ಇದಕ್ಕೆ ಒಂದು ಪ್ರೋತ್ಸಾಹಧನಗಳನ್ನು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಶ್ರೀರಾಮ ವಿದ್ಯಾಶಾಲೆಯ ಸುರೇಶ್ ಕುಮಾರ್ ಅವರು ಮತ್ತು ಇನ್ನೋರ್ವ ದಾನಿಗಳು ಮತ್ತು ಕ್ರೀಡಾ ಪ್ರೇಮಿಗಳಾದಂಥ ರಾಮಮೂರ್ತಿ ನಾಯ್ಡು ಅವರು, ಹಾಗೆ ಎಲ್ಲ ತರಬೇತಿದಾರರು ಪ್ರತಿಯೊಂದನ್ನ ವಿಚಾರವನ್ನು ತಿಳ್ಕೊಂಡು ಆ ಮಕ್ಕಳಿಗೆ ಯಾವ ರೀತಿ ತರಬೇತಿಯನ್ನು ಕೊಡಬೇಕು ಅನ್ನೋದನ್ನು ಅದೇ ರೀತಿ ತರಬೇತಿಯನ್ನು ಕೊಟ್ಟಿದ್ದಾರೆ. ಆ ಮಕ್ಕಳ ಖುಷಿಯನ್ನು ನೋಡಿದರೆ ಹಾಗೂ ಅವರ ಪೇರೆಂಟ್ಸ್ಗಳು ಬಂದದ್ದು ಇಲ್ಲಿ ಭಾಗವಹಿಸಿದ್ದು ನೋಡಿದರೆ ನಿಜಕ್ಕೂ ಈ ಒಂದು ಸಮ್ಮರ್ ಕ್ಯಾಂಪು ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ಆದರೆ ನಾನು ಬಯಸ್ತೇನೆ. Thank.
ಈ ಕ್ಯಾಂಪು ಸ್ಟಾರ್ಟ್ ಆಗಿ ಮೂವತ್ತು ವರ್ಷ ಆಯಿತು. ಈ ಮೂವತ್ತು ವರ್ಷದಿಂದ ಸತತವಾಗಿ ಪ್ರತಿ ವರ್ಷ ಸಮ್ಮರ್ ಕ್ಯಾಂಪ್ ನಡೀತಾ ಇದೆ. ಇದರಲ್ಲಿ ಅನೇಕ ಮಕ್ಕಳು, ಶಾಲೆಗಳಲ್ಲಿ ಓದ್ತಾ ಇರುವಂಥ ಮಕ್ಕಳು ಎಲ್ಲರೂ ಬಂದು ಪಾರ್ಟಿಸಿಪೇಟ್ ಮಾಡ್ತಾರೆ. ಸುಮಾರು ಮುನ್ನೂರರಿಂದ ಮುನ್ನೂರೈವತ್ತು ಹುಡುಗರು, ಹೆಣ್ಮಕ್ಕಳು ಅವರೆಲ್ಲ ಸೇರಿ ಇಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡ್ತಾರೆ. ಈ ಮೂವತ್ತು ವರ್ಷದಲ್ಲಿ ನಡೆದರೂ ಸಹಿತ ಒಂದೇ ರೀತಿ ಒಂದು ಯಾವುದಾದ್ರೂ ಒಂದು ಅಹಿತ ಘಟನೆ ಆಗಿಲ್ಲ. ಇದು ಬಹಳ ಉತ್ತಮವಾಗಿ ನಡೆದಿದೆ. ಇಲ್ಲಿ ಇದಕ್ಕೆ ಕೋಚಸ್ಸು, ಇಲ್ಲಿ ಮಾಡಿರುವಂಥ ಎಲ್ಲ ಕೋಚಸ್ಸು ಸಹಿತ ಬಹಳ ಚೆನ್ನಾಗಿ ದುಡಿತಾ ಇದ್ದಾರೆ. ಆಮೇಲೆ ಶ್ರೀಯುತ ನಾಗರಾಜರವರು ಸಹಿತ ಇದಕ್ಕೆ ಬಹಳ ಕೋಆರ್ಡಿನೇಟ್ ಮಾಡಿ ನಮಗೆ ಬಹಳ ಉತ್ತೇಜನ ಕೊಟ್ಟಿದ್ದಾರೆ. ಇದು ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಮಕ್ಕಳಿಗೆ ಪ್ರಯೋಜನ ಆಗಲಿ, ಇದು ಅವರ ಶಾಲೆಗಳಲ್ಲಿ ಹೋಗಿ ಇದನ್ನು ಕಂಟಿನ್ಯೂ ಮಾಡಲಿ ಅಂತ ಹೇಳಿರೋದು ಹೇಳೋದಕ್ಕೆ ಬಯಸ್ತೇನೆ.
ಮೂವತ್ತು ವರ್ಷಗಳಿಂದ ನಾಗರಾಜ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಈ ಕ್ರೀಡಾಕೂಟ ನಡೆಸ್ಕೊಂಡ್ ಬರ್ತಿದ್ದೇವೆ. ಇದರಲ್ಲಿ ನಾವು ಬಹಳ ಮಕ್ಕಳನ್ನ ಇಂಟರ್ನ್ಯಾಷನಲ್ ಕಳಿಸಿದ್ದೀವಿ, ಎಲ್ಲ ಸಕ್ಸಸ್ ಆಗಿದ್ದಾರೆ. ಅದರಿಂದ ಎಲ್ಲ ನಮ್ಮ ಕೋಚಸ್ಗೆ ಅಭಿನಂದನೆಗಳು.
ಆ, ಈ ರಾಣಿ ಸಳ್ಳದಲ್ಲಿ ಸಮ್ಮರ್ ಕ್ಯಾಂಪ್ನ ಮಾಡ್ತಾ ಇದ್ದೆ. ನಾವು ಸುಮಾರು ಮೂವತ್ತೆರಡು ವರ್ಷಗಳಿಂದ ನಡೆಸ್ತಾ ಇದ್ದೀವಿ. ಈ ಸಮ್ಮರ್ ಕ್ಯಾಂಪಲ್ಲಿ ಪ್ರಪ್ರಥಮವಾಗಿ ಮೂವತ್ತು ಮಕ್ಕಳನ್ನ ಸ್ಟಾರ್ಟ್ ಮಾಡಿದ್ದು, ಆರ್ನೂರು ಮಕ್ಕಳ ತನಕ ಇದ್ದು, ಈ ವರ್ಷ ಸ್ವಲ್ಪ ಸ್ಟ್ರೆಂತ್ ಕಡಿಮೆ ಆಗಿದೆ. ಮುಂದಿನ ದಿವಸದಲ್ಲಿ ಈ ಸಮ್ಮರ್ ಕ್ಯಾಂಪಲ್ಲಿ ನಾವು ಒಳ್ಳೆ ಸ್ಟ್ರೆಂತ್ನ ಮಾಡ್ತೀವಿ ಅಂತೇಳಿ ಫೆಬ್ರವರಿಯಿಂದಲೇ ಎಫರ್ಟ್ ಹಾಕ್ತೀವಿ, ನಾವೆಲ್ಲ ಮಾಡ್ತೀವಿ ಅಂತೇಳಿ ನಮ್ಮ ರಾಮಮೂರ್ತಿ ಸರ್, ರಾಮಮೂರ್ತಿ ಅವರು ನಮ್ಮ ಪಿ ಆರ್ ಆಗಿ ತುಂಬಾ ವರ್ಷಗಳಿಂದ ನಮ್ಮಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಆನರಿಯಾಗಿ. ಹಾಗೆ ಶ್ರೀರಾಮ ವಿದ್ಯಾಲಯದಿಂದ ನಮಗೆಲ್ಲ ಟ್ರಾಕ್ ಶೂಟ್ ಕೊಡಿಸ್ತಾ ಇದ್ದಾರೆ. ನಮ್ಮ ಕ್ರೀಡಾಶ್ರೀ ಎನ್ ನಾಗರಾಜು ಅವರು ನಮಗೆಲ್ಲ ಸಹಕಾರ ಕೊಡ್ತಾರೆ, ನಿಸಾರ್ ಅಹಮದ್ ಸಹಕಾರ ಕೊಡ್ತಾರೆ, ಮತ್ತೆ ಪೇರೆಂಟು ಕೂಡ ಸಹಕಾರ ಕೊಡೋದ್ರಿಂದ ಈ ಮಟ್ಟದಲ್ಲಿ ನಾವು ರೆಡಿ ಮಾಡಿ ಇಲ್ಲಿಂದ ಟೀಮ್ಗಳು ಇಂಟರ್ನ್ಯಾಷನಲ್ ಮ್ಯಾಚಸ್ ತುಂಬಾ ಐದು ಕಂಟ್ರಿಲಿ ಹೋಗಿ ನಾವು ಇಂಟರ್ನ್ಯಾಷನಲ್ ಆಡಿಸಿದ್ದೀವಿ. ಇಲ್ಲಿಂದ ಹೆಮ್ಮೆಯಿಂದ ಹೇಳ್ಕೊಂಡ್ರೆ ನಮ್ಮ ನಮ್ಮ ಸ್ಕೂಲ್ ಮಕ್ಕಳು ಟೀಮ್ನ ರೆಡಿ ಮಾಡಿ ನಾವು ನ್ಯಾಷನಲ್ಸ್ ಇಂಟರ್ನ್ಯಾಷನಲ್ ಗೆದ್ಕೊಂಬರ್ತೀವಿ ಅಂತೇಳಿ ಎಲ್ರಿಗೂ ಕೂಡ ಧನ್ಯವಾದ. ಹಾಗೆ ಈ ಮಾಧ್ಯಮದವರು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ.
ಇದು ಪೇಸಾ ಅಕಾಡೆಮಿ ಅಂದರೆ ನಮ್ಮ ನಾಗರಾಜ್ ಸರ್ ಒಂದು ಸಪೋರ್ಟಿಂದ ಇದೊಂದು ಸಂಸ್ಥೆ ಹುಟ್ಟಿತು. ಈ ಸಂಸ್ಥೆ ಆ್ಯಕ್ಚುಲಿ ಹುಡುಗಿಯರಿಗೆ ವಾಲಿಬಾಲ್ ಅಂತ ಸ್ಟಾರ್ಟ್ ಮಾಡ್ದು. ಇದು ನಮ್ಮ ಎಲ್ಲ ಟೀಚರ್ಸು, ಲೈಕ್ ಮೈಂಡಿಂಗ್ ಟೀಚರ್ಸಿಂದ ಎಲ್ಲ ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಫಿಸಿಕಲ್ ಟೀಚರ್ಸ್ ಇದರಿಂದ ನಾವೆಲ್ಲ ಸೇರಿ ಒಂದು ಗೆಟ್ ಟುಗೆದರ್ಗೆ ಒಂದು ಒಳ್ಳೆ ಭಾವನೆಯಿಂದ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ದು. ನಿಸಾರ್ ಅಹಮದ್ ಅವರ ಒಂದು ಸಪ್ ಪ್ರೇರಣೆಯಿಂದ ಸಮ್ಮರ್ ಕ್ಯಾಂಪ್ ಅನ್ನೋದು ಈ ಹಾಲಿಡೇಲಿ ಮಕ್ಕಳು ಸುಮ್ಮನೆ ಮೊಬ ಹಾಲಿಡೇಲಿ ಏನೋ ಆಕ್ಟಿವಿಟಿ ಮಾಡಿದ್ರೆ ರಜದಲ್ಲಿ ಮಕ್ ಪೇರೆಂಟ್ನ ತಲೆ ತಿಂದ್ಬಿಡ್ತಿದ್ರು, ಮೊಬೈಲ್ ತೊಗೊಂಡು ಮನ್ಸು ಹಾಳು ಮಾಡಿಕೊಂಡು ಎಲ್ಲ ಹಾಳಾಗ್ತಾಯಿದ್ರು. ಆದರೆ ದೇವ್ರದಿಂದ ಇದೊಂದು ಸಮ್ಮರ್ ಕ್ಯಾಂಪ್ ಇರೋದ್ರಿಂದ ಪೇರೆಂಟ್ಗೂ ಇರುವುದೇ ಎರಡು ಗಂಟೆ ಇಲ್ಲಿ ಆಡಿದ್ರೆ ಒಂದು ಎರಡು ಗಂಟೆ ರೆಸ್ಟ್ ಮಾಡ್ತಾರೆ, ನಾಲ್ಕು ಗಂಟೆ ದಿನದಲ್ಲಿ ಉಳಿದ್ಬಿಟ್ರೆ ಅವ್ರ ಲೈಫಲ್ಲಿ ಎಷ್ಟು ಚೇಂಜ್ ಆಗುತ್ತೆ. ಆ ಉದ್ದೇಶ ಇಟ್ಕೊಂಡು ನಾವು ಸಮ್ಮರ್ ಕ್ಯಾಂಪೇ ಮಾಡಬೇಕು, ಬೆಳಿಗ್ಗೆ ಸಾಯಂಕಾಲ ಮಾಡಬೇಕು. ನಮ್ದೆಲ್ಲ N S method, N S ಅಲ್ಲಿ ಬೆಳಿಗ್ಗೆ ಎರಡು ಗಂಟೆ ಸಾಯಂಕಾಲ ಎರಡು ಗಂಟೆ ಮಾಡಿದ್ರೆ ಅದೇ ಮೆಥಡ್ ನಾವೆಲ್ಲ ಟ್ರೈನ್ಡ್ ಫಿಸಿಕಲ್ ಟೀಚರ್ ಆದ್ರಿಂದ ಎರಡೆರಡು ಗಂಟೆ ಮಾಡಿ ಸ್ಟಾರ್ಟಿಂಗ್ ತುಂಬ ಫಿಟ್ನೆಸ್ ಒಂದು ಎಕ್ಸ್ಕ್ಲೂಸಿವ್ ಫಿಟ್ನೆಸ್ ಕೋಚಿಂಗ್ ಕ್ಯಾಂಪ್ ಅಂತಾರೆ. ಮಕ್ಕಳು ಏನು ಕಲಿತಾರ ಮತ್ತು ಇಲ್ಲಿ ಬಂದಮೇಲೆ ಒಳ್ಳೆ ಫಿಟ್ನೆಸ್ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಸಿಕ್ಕಿರುತ್ತೆ. ಯಾಕಂದ್ರೆ ನಾವೆಲ್ಲ ಟ್ರೈನ್ಡ್ ಟೀಚರ್, ಅನುಭವಗಳು ತುಂಬ ಅನುಭವ ನಾವು ಆಡಿ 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 ಮಾಡಿಸಿ ಒಂದು ಒಳ್ಳೆ ಅನುಭವ ಇದೆ ನಮ್ಮ ಟೀಮ್ಗೆ. ಅದೇ ಪ್ರಕಾರ ನಾವು ಮಕ್ಕಳನ್ನ ಅಷ್ಟೇ ಅಲ್ಲ, ನಾವು ತುಂಬ ಇಂಡಿವಿಜುವಲ್ ಫೋಕಸ್ ಮಾಡ್ತೀವಿ, ಒಳ್ಳೆ ಪ್ಲೇಯರ್ನ ಸಪೋರ್ಟ್ ಮಾಡ್ತೀವಿ, ಮೋಟಿವೇಟ್ ಮಾಡ್ತೀವಿ. ನೆಕ್ಸ್ಟ್ ಅವರು ಹೈ ಲೆವೆಲ್ಗೆ ಹೋಗ್ಬೇಕು. ಹಾಗೆ ಅಲ್ಲ, ಇಲ್ಲಿ ಏನು ಕಲ್ತು ಹೋಗಿ ಮಕ್ಕಳೆಲ್ಲ ಎಸ್ಪೆಷಲಿ ನಾವು ಒಂದು ಟೂರ್ನಿಮೆಂಟ್ ಮಾಡ್ತೀವಿ ನಾಗರಾಜ್ ಸರ್ ಹೆಸರಲ್ಲಿ, ಬಾಂಧವ ಕೌನ್ಸಿಲರ್ ಕಪ್ ಅಂತ, ಬಾಂಧವ ಕೌನ್ಸಿಲರ್ ಕಪ್ ಅಂತ. ಆ ಕಪ್ಪಲ್ಲಿ ಅವ್ರ ಮಕ್ಕಳು ಬಂದೆಲ್ಲ ಆಡ್ತಾರೆ. ಅದರಿಂದ ಏನಾಗುತ್ತೆ, ನಮಗೆ ತುಂಬ ಸಂತೋಷ. ನಮ್ಮಲ್ಲಿ ಬೆಳೆದಂಥ ಮಕ್ಕಳು ಎಲ್ಲ ಅಲ್ಲಿ ಬೇರೆ ಲೆವೆಲ್ ಹೋಗಿ ಆಡಿ ನಮ್ಮ ಈ ಸಾಮಾನ್ಯವಾಗಿ ನಮ್ಮ ಟೂರ್ನಿಮೆಂಟ್ ಗೆದ್ದವರು ಸ್ಟೇಟ್ ನ್ಯಾಷನಲ್ಸ್ ಹೋಗ್ತಾರೆ. ಇದೆಲ್ಲ ಒಂದು ಟ್ರೆಡಿಷನ್ ಆಗಿದೆ. ಪೇಸಾ ಸಮ್ಮರ್ ಕ್ಯಾಂಪ್ ಅನ್ನೋದು ನಮ್ಮ ನಾಗರಾಜ್ ಸರ್ ಸಪೋರ್ಟಿಂದ, ನಿಸಾರ್ ಅಹಮದ್ ಅವರ ಒಂದು ಪ್ರೇರಣೆಯಿಂದ, ಶ್ರೀರಾಮ ವಿದ್ಯಾಲಯ, ಕೆಲವು ಸಂಸ್ಥೆಗಳು ನಮಗೆ ಒಳ್ಳೆ ರೀತಿ ಸಹಾಯ ಮಾಡ್ತಾರೆ. ಅವರಿಂದ ಈ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ನಮಗೆ ಅವಕಾಶ ಆಯಿತು. ಸೊ ನಿಮ್ಗೆಲ್ರಿಗೂ ಮತ್ತೆ ಜೀವನದಲ್ಲಿ ಎಲ್ಲರೂ ಸಮ್ಮರಲ್ಲಿ ಸಮ್ಮರ್ ಕ್ಯಾಂಪ್ ಅಟೆಂಡ್ ಆಗಿ ಇಲ್ಲ ಅಂತ ಬೇರೆ ಕಡೆ ಅಟೆಂಡ್ ಆಗಿ ಆರೋಗ್ಯವಾಗಿರಬೇಕು. ನಮ್ಮ ಒಂದು ಸೇವೆ ಅಂದರೆ ಆರೋಗ್ಯ ಪ್ರಪ ಆರೋಗ್ಯ ದೇಶ ಕೊಡಬೇಕು ಅಂತ ನಮ್ಮದು ಎಲ್ಲ ಒಂದು ಪ್ರಯತ್ನ ನಡೀತಾ ಇದೆ. ಎಲ್ರಿಗೂ ಒಳ್ಳೇದಾಗಲಿ, ಆರೋಗ್ಯ ದೇವರು ಎಲ್ರಿಗೂ ಒಳ್ಳೇದಾಗಲಿ ಅಂತ ಆರೋಗ್ಯ ಮೂಲಕ ನಾವು ಬೇಡ್ಕೋತೀವಿ.
ಎಲ್ರಿಗೂ ನಮಸ್ಕಾರ. ನಾವು ಈ ಸಮ್ಮರ್ ಕ್ಯಾಂಪನ್ನ ನೈನ್ಟೀನ್ ನೈನ್ಟೀನಲ್ಲಿ ಸ್ಟಾರ್ಟ್ ಮಾಡಿದ್ದು. ಇದುವರೆಗೆ ಸ ನಾವೆಲ್ಲ ಸ್ನೇಹಿತರು, ಎಲ್ಲ ಫಿಸಿಕಲ್ ಎಜುಕೇಷನ್ ಟೀಚರ್ಸು ಒಂದು ಯೂನಿಯನ್ ಮಾಡಿಕೊಂಡು ನಾವು ತುಂಬ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ನಮ್ಮ ಉದ್ದೇಶ ಏನು ಅಂದರೆ, ಮಕ್ಕಳಿಗೆ ಬೆಳೆಯೋ ಏಜ್ನಲ್ಲಿ ಅವರಿಗೆ ಫಿಟ್ನೆಸ್ ಕೊಡಬೇಕು. ಅವ್ರು ಫಿಟ್ನೆಸ್ ಕೊಟ್ಟರೆ ಆರೋಗ್ಯವಾಗಿರ್ತಾರೆ, ಆ್ಯಕ್ಟಿವ್ ಆಗಿರ್ತಾರೆ ಅವರು, ಮತ್ತು ಇಂಟೆಲಿಜೆನ್ಸ್ ಆಗ್ತಾರೆ. ಆರೋಗ್ಯವೇ ಭಾಗ್ಯ. ಆರೋಗ್ಯ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ಮೇನ್ ಉದ್ದೇಶ ಇಟ್ಕೊಂಡು ಅವ್ರಿಗೆ ಫಿಟ್ನೆಸ್ ಕೊಡ್ತಾ ಇದ್ದೀವಿ. ನಾವು ಎಲ್ಲ ಫಿಸಿಕಲ್ ಟೀಚರ್ ರಜದಲ್ಲಿ ಊರುಗಳಿಗೆ ಹೋಗ್ದೇನೆ ಮಕ್ಕಳನ್ನ ಉದ್ ಮುಂದಿನ ಪ್ರಜೆಗಳನ್ನ ಆರೋಗ್ಯವಾಗಿರಲಿ, ಒಳ್ಳೆ ಆಟಗಾರನ ತಯಾರು ಮಾಡೋಣ, ಆರೋಗ್ಯ ಇದ್ರೆ ಒಳ್ಳೆ ಆಟಗಾರರಾಗ್ತಾರೆ ಅಂತೇಳಿ ಅದೇ ಮೇನ್ ಉದ್ದೇಶದಿಂದ ನಾವು ಈ ಸಮ್ಮರ್ ಕ್ಯಾಂಪ್ ನಡ್ಸ್ಕೊಂಡ್ ಬರ್ತಾ ಇದೀವಿ. ಅದಕ್ಕೆ ಪ್ರೋತ್ಸಾಹ ನಮ್ಮ ನಾಗರಾಜ್ ಸಾರು, ನಮಗೆ ಫೌಂಡರ್ ಪ್ರೆಸಿಡೆಂಟು ನಮ್ಮ ನಿಸಾರ್ ಅಹಮದ್ ಸಾರು, ಎಲ್ಲರೂ ಅವರು ಏಜ್ ಆಗಿದ್ರು ಕೂಡ ನಮ್ಮ ಜೊತೆನೇ ಇದ್ದು ನಮಗೆ ಸಹಕಾರ ನೀಡ್ತಾ ಇದ್ದಾರೆ. ಇಷ್ಟೆಲ್ಲ ಪೆಸಾ ಸಮ್ಮರ್ ಕ್ಯಾಂಪ್ ಅಂದರೆ ಫೇಮಸ್ ಬೆಂಗಳೂರು ಸೌತಲ್ಲಿ. ಮತ್ತು ಎಲ್ಲ ನಮ್ಮ ಎಲ್ಲ ಸ್ನೇಹಿತರು ಒಳ್ಳೆ ಮನಸ್ಸಿನಿಂದ, ಒಂದೇ ಮನಸ್ಸಿನಿಂದ ನಾವೆಲ್ಲ ಮಕ್ಕಳ ಉದ್ದೇಶಕ್ಕೆ, ಮಕ್ಕಳ ಒಳಿತಿಗಾಗಿ, ಮಕ್ಕಳ ಏಳಿಗೆಗಾಗಿ, ಮಕ್ಕಳಿಗೆ ಒಳ್ಳೆ ಆರೋಗ್ಯಕ್ಕಾಗಿ ನಾವು ಅದನ್ನು ಮಾಡ್ತಾ ಇದ್ದೀವಿ. ಇದನ್ನು ಇನ್ನೂ ಮುಂದೆ ನಡೆಸ್ಕೊಂಡು ಹೋಗ್ತೀವಿ ಎಲ್ಲ. Thank you, ಧನ್ಯವಾದಗಳು.
ನನಗೆ ಸಮ್ಮರ್ ಕ್ಯಾಂಪಲ್ಲಿ ಜಾಸ್ತಿ ಖುಷಿಯಾಗಿತ್ತು. ನಾನು ತುಂಬ ಎಂಜಾಯ್ ಎಂಜಾಯ್ ಮಾಡಿದೆ ಸಮ್ಮರ್ ವೆಕೇಶನ್ಸಲ್ಲಿ. ಸಮ್ಮರ್ ಕ್ಯಾಂಪಿಗೆ ಬಂದಿದ್ದಕ್ಕೆ thank you. It was very nice. I loved it and I want to join next year also. This summer camp was my first summer camp joining in the basketball. I enjoyed it very well. I, I asked my parents' permission and I'll join even next month and next year.
Hello, my name is Sara Ayman. Uh, in my community, even if my parents did not allow me to come, uh, with my force and interest, I have come here for the summer camp. Uh, it was very enjoyable and I learned a lot of new tricks in summer camp. Thank you very much.